ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದ್ರೆ ಸಾಯಿ ಬಾಬಾರವರ ತುರ್ತು ಸಂದೇಶ. ಹಾಗಾದರೆ ಹೆಚ್ಚೇನು ಟೈಮ್ ನ ವೇಸ್ಟ್ ಮಾಡದೆ ಇವತ್ತಿನ ಸಂದೇಶವನ್ನ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಮೊದಲನೆಯದಾಗಿ ಸೈಲೆನ್ಸ್ ಕಾರ್ಡ್ ಬಂದಿದೆ. ಈ ಕಾರ್ಡ್ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ನೂರು ಮಾತನಾಡೋದಕ್ಕಿಂತ ಒಂದೇ ಮಾತಾಡಿ, ಕರೆಕ್ಟ್ ಆಗಿ ಮಾತಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅನಾವಶ್ಯಕವಾಗಿ ನೀವು ಹೆಚ್ಚು ಹೆಚ್ಚು ಮಾತನಾಡೋದು, ಹಾಗಂತೇಳಿ ಕಮ್ಮಿ ಮಾತನಾಡೋದು ಎರಡೂನು ಸಮಸ್ಯೆನೆ. ಕರೆಕ್ಟ್ ಆಗಿ ಮಾತಾಡಿ, ಏನೇ ಮಾತಾಡೋದಕ್ ಮೊದ್ಲು ಯೋಚನೆ ಮಾಡಿ ಮಾತಾಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕೆಲವೊಂದು ಆ ಒಂದು ಸಂದರ್ಭಗಳಿಗೆ ತಕ್ಕಂತೆ ಪ್ರತಿಕ್ರಿಯೆಯನ್ನ ನೀಡಿ. ಕೆಲವೊಂದು ಸಂದರ್ಭದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ನೀವು ಮಾತಾಡೋ ಟೈಮ್ನಲ್ಲಿ ಮಾತಾಡ್ಲಿಲ್ಲಂಗೆ ಅರ್ಧ ಸಮಸ್ಯೆಗಳನ್ನ ಮೈ ಮೇಲೆ ಹಾಕೊಂಡ್ಬಿಟ್ಟಿದ್ದೀರಾ. ನೀವು ಮೌನವಾಗಿರೋದಕ್ಕೇನೆ ಓ ಹಂಗಾರೆ ಇವ್ರು ತಪ್ಪು ಮಾಡ್ಬಿಟ್ಟಿದ್ದಾರೆ ಅನ್ನೋದನ್ನ ಅವರೇ ಡಿಸಿಷನ್ಸ್ ನ ತಗೊಳ್ಳೋ ರೇಂಜಿಗೆ, ಅದ್ರಿಂದ ನೀವೇ ಸಫರ್ ಆಗ್ತಿದ್ದೀರಾ. ಅಯ್ಯೋ ನಾನ್ ಮಾತಾಡ್ಲಿಲ್ಲ, ನಾನು ಹೇಳಲಿಲ್ಲ, ಇವಾಗ ನೋಡಿದ್ರೆ ನನಗೇನೆ ಅದು ಮುಳುವಾಗ್ಬಿಟ್ಟಿದೆ ಅಂತ ಚಿಂತೆ ಮಾಡ್ತಿದ್ದೀರಾ. ಹಾಗಾಗಿ ಯಾವ ಸಂದರ್ಭದಲ್ಲಿ ಸೈಲೆಂಟ್ ಆಗಿರ್ಬೇಕು, ಯಾವ ಸಂದರ್ಭದಲ್ಲಿ ಮಾತನಾಡ್ಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಮಾತ ಮಾತನಾಡಬಾರ್ದು ಅನ್ನೋದನ್ನ ಕಲ್ತ್ಕೊಳ್ರಿ. ಇದ್ರಿಂದನೂ ನಿಮ್ಮ ಅರ್ಧ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ, ಅದ್ರಿಂದ ನೀವು ಹೊರಗ್ ಬರ್ತೀರಾ. ಮತ್ತೆ ಈಗ ಆಲ್ರೆಡಿ ಅದರಿಂದ ಸಮಸ್ಯೆ ಆಗೋಗ್ಬಿಟ್ಟಿದೆ, ಇವಾಗ ಹೊರಗ್ ಬರೋದಕ್ ಚಾನ್ಸಸ್ ಇದೆಯಾ ಇಲ್ವಾ, ಇನ್ನು ಈ ರೀತಿನೇ ಹೋಗ್ಬೇಕಾ ನಾನ್ ಮಾಡದೇ ಇರೋ ತಪ್ಪಿ ಶಿಕ್ಷೆನ ಅನುಭವಿಸ್ಕೊಂಡು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಇನ್ನು ಸ್ವಲ್ಪ ದಿನಗಳಲ್ಲಿಯೇ ಎಲ್ಲವೂ ಸರಿ ಹೋಗುತ್ತದೆ, ಮತ್ತೆ ಅವಕಾಶಗಳು ಸಿಗುತ್ತೆ, ಆವಾಗ ನೀವು ಮಾತನಾಡಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಕರ್ಮ ಕಾರ್ಡ್ ಬಂದ್ಬಿಟ್ಟು ಏನ್ ಹೇಳುತ್ತೆ ಅಂತಂದ್ರೆ, ಕರ್ಮ ಅನ್ನೋದು ಶಿಕ್ಷೆ ಅಲ್ಲ, ಆಯ್ತಾ? ಅದು ನಮ್ಮ ಒಂದು ನೆಗೆಟಿವಿಟಿನ ತೆಗ್ದಾಕೋದಕ್ಕೆ, ನಾವು ನ್ಯಾಯ ಮಾರ್ಗದಲ್ಲಿ ನಡೆಯೋದಕ್ಕೆ ಬರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಪಾಠ ಅದು. ಕರ್ಮ ಫಲ ಅನ್ನೋದು ಒಂದು ಪಾಠ ಅಲ್ವಾ? ಹಾಗಾಗಿ ಅದನ್ನ ನೀವು ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋಗ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾರೆಲ್ಲ ನಿಮಗೆ ತುಂಬಾ ಅವಮಾನ ಮಾಡಿದ್ರು, ತುಂಬಾ ನೋವು ಮಾಡಿದ್ರು, ತುಂಬಾ ಹರ್ಟ್ ಆಗೋ ತರ ಮಾತಾಡಿ ನಿಮ್ಮ ಮನಸ್ಸನ್ನ ನೋಯಿಸಿ ಅದರಿಂದ ಹೊರಗ್ ಬರೋದಕ್ಕಾಗದೇ ಇರೋ ಗಿಲ್ಟ್ ನಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ ನಿಮ್ಮನ್ನ. ಅವರು ನಿಮ್ಮ ಹಿತಶತ್ರುಗಳಂತಾನೆ ಹೇಳ್ಬಹುದು, ಅಥವಾ ನಿಮ್ಮ ನಿಮಗೆ ಗೊತ್ತಿರೋ ಶತ್ರುಗಳಂತಾನೆ ಹೇಳ್ಬಹುದು. ಅವರು ಮಾಡಿರ್ತಕ್ಕಂತಹ ತಪ್ಪಿನ ಇದನ್ನ ಅವರು ನಿಮ್ಮ ಮೇಲೆ ಹಾಕಿರ್ತಕ್ಕಂಥ ಆಪಾದನೆಗಳ ಆಪಾದನೆಗಳಿಂದ ನಿಮಗೆ ಸಾಕಷ್ಟು ನೋವಾಗಿದೆ. ನಾನ್ ಮಾಡ್ದೇ ಇರೋ ತಪ್ಪಿಗೆ ಯಾಕೆ ಈ ಕರ್ಮ ನನಗೆ ಕಾಡ್ತಾ ಇದೆ, ನಾನ್ ಮಾಡ್ದೇ ಇರೋ ತಪ್ಪಿಗೆ ಅವ್ರ ಮಾತನ್ನ ಕೇಳಿ ಜನರು ಯಾಕೆ ನನ್ನ ಬ್ಲೇಮ್ ಮಾಡ್ತಿದ್ದಾರೆ, ಯಾಕೆ ಇಷ್ಟು ಕರ್ಮ ನನ್ನನ್ನ ಕಾಡ್ತಾ ಇದೆ ಅನ್ನೋದು ನಿಮ್ಮ ದೊಡ್ಡ ಕ್ವಶನ್ ಇದು. ಇಲ್ಲ, ಖಂಡಿತವಾಗ್ಲೂ ಆ ಕರ್ಮ ಹೇಗೆ ನಿಮಗೆ ಮಾಡದೇ ಇರೋ ತಪ್ಪಿಗೆ ಕರ್ಮ ಕಾಡ್ತಾ ಇದೆಯೋ ಅದೇ ರೀತಿ ಅವ್ರು ಮಾಡಿರೋದೇ ನಿಜ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ಮಾಯ ಅವರನ್ನು ಕಾಡದೆ ಬಿಡೋದಿಲ್ಲ. ಕರ್ಮ ಅವರಿಗೂನು ತಿರುಗಿ ಬರುತ್ತದೆ. ಇವಾಗ ಅವ್ರ ಟೈಮ್ ಇರಬಹುದು, ಆದರೆ ಮುಂದಿನ ದಿನಗಳಲ್ಲಿ ಸತ್ಯಕ್ಕೆನೆ ಗೆಲುವು ಬರೋದು ಖಂಡಿತ. ಹಾಗಾಗಿ ತಾಳ್ಮೆ ವಹಿಸಿ ಸಾಯಿ ಸಂಕಷ್ಟ ಸ್ತೋತ್ರನ ನೀವು ಪಾಠನೆ ಮಾಡೋದ್ರಿಂದ ಏನು ನೀವು ಮಾಡದೇ ಇರೋ ತಪ್ಪುಗಳಿಗೆ ಆಪಾದನೆಗಳನ್ನ ಹೊತ್ತಿದ್ದೀರಲ್ಲ, ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಸಫರಿಂಗ್ಸ್ ಕಾರ್ಡ್ ಬಂದಿದೆ. ನೀವು ನೀವು ಮಾಡದೇ ಇರೋ ತಪ್ಪಿಗೆನೆ ಅನುಭವಿಸಿರೋದು ಜಾಸ್ತಿ ಇದೆ, ಅಥವಾ ನಿಮ್ಗೆ ತಿಳಿದೋ ತಿಳಿದೇನೋ ನೀವೇನ್ ಮಾಡಿದ್ದೀರಾ, ತಪ್ಪುಗಳನ್ನ ಮಾಡ್ಬಿಟ್ಟಿದ್ದೀರಾ. ಆಯ್ತಾ? ನೀವಾಗ ನೀವೇ ಹೋಗಿ ನಿಮ್ ಹಳ್ಳ ತೋಡ್ಕೊಂಡು ನೀವೇ ಬೀಳೋದು ಅಂತಾರಲ್ಲ, ಆ ತರ ಎಡವಟ್ಟುಗಳನ್ನ ಮಾಡ್ಕೊಂಡ್ ಬಿಟ್ಟಿದ್ದೀರಾ ಅಂತಾನೆ ಹೇಳ್ಬೋದು. ಈಗ ಉದಾಹರಣೆಗೆ ಹೇಳೋದಾದ್ರೆ, ಬೇಡದೇ ಇರೋ ವ್ಯವಹಾರಗಳಲ್ಲಿ ನೀವು ಮೂಗು ತೂರಿಸಿ ಜವಾಬ್ದಾರಿಗಳನ್ನ ತಗೊಂಡ್ ಬಿಟ್ಟಿದ್ದೀರಾ. ಅದ್ರಿಂದ ಏನಾಗ್ಬಿಟ್ಟಿದೆ, ನೀವು ಟ್ರ್ಯಾಪ್ ನಲ್ಲಿ ಸಿಕ್ಕಾಕೊಂಡ್ ಬಿಟ್ಟಿದ್ದೀರಾ. ಅವ್ರು ಬಂದ್ಬಿಟ್ಟು ನೀನ್ ಇದ್ರಲ್ಲಿ ಮಧ್ಯೆ ಆಗಿದ್ದೀರಾ, ನೀನ್ ಬಗೆಹರಿಸು ಅಂತ. ಅದು ಸಂಬಂಧಗಳಲ್ಲೇ ಆಗಿರ್ಬೋದು, ಹಣಕಾಸಿಂದೇ ಆಗಿರಬಹುದು, ಮತ್ತೆ ಇನ್ಯಾವುದೇ ವಿಚಾರದಲ್ಲಿ ಆಗಿರಬಹುದು. ಈ ಒಂದು ಅನ್ನೆಸೆಸರಿ ವಿಚಾರದಿಂದಾಗಿ ನೀವು ಅನುಭವಿಸ್ತಿದ್ದೀರಾ, ಸಫರಿಂಗ್ಸ್ ದಿಂದ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ನರಳ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದರಿಂದ ನಾನು ಹೊರಗ್ ಬರಕ್ ಆಗುತ್ತಾ ಇಲ್ವೋ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಹೊರಗ್ ಬರ್ತೀರಾ. ಅದಕ್ಕೆ ನೀವು ಸ್ವಲ್ಪ ಕರೆಕ್ಟಾಗಿ ಯೋಚನೆ ಮಾಡಿ ಡಿಸಿಷನ್ಸ್ ಮೇಕಿಂಗ್ ನ ಮಾಡೋದನ್ನ ಕಲೀರಿ. ನೀವು ನಿಮ್ಮ ಖುಷಿನ ನೀವೇ ಹಾಕಿ ನಿಮ್ಮ ಕೈಯಾರೆ ಹಾಳನ್ನ ಮಾಡ್ಕೋತಿದ್ದೀರಾ. ನಿಮಗೆ ಅಷ್ಟು ಮೆಚುರಿಟಿ ಇದೆ ಡಿಸಿಷನ್ಸ್ ನ ತಗೊಳೋದಕ್ಕೆ ಅಂತ ಅಂದ್ರೂನು ನೀವೇನ್ ಮಾಡ್ಬೇಕು, ಕೇಳ್ಬೇಕು ಗುರು ಹಿರಿಯರಿಗೆ, ಯಾರಿಗಾದ್ರೂ ಕೇಳಿ ಡಿಸಿಷನ್ಸ್ ನ ತಗೊಳೋದು ಒಳ್ಳೇದು. ಅದರಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ಏನು ಅನುಭವಿಸ್ತಿದ್ದೀರಲ್ಲ ಅದು ಪೂರ್ವ ಜನ್ಮದ ಕರ್ಮನೂ ಆಗಿರಬಹುದು, ಆಯ್ತಾ? ಹಾಗಾಗಿ ನೀವು ಆದಷ್ಟು ಏನೇ ಡಿಸಿಷನ್ಸ್ ಮಾಡಂಗಿದ್ರು ಒಳ್ಳೆ ಹಿರಿಯರ ಸಜೆಷನ್ಸ್ ನ ತಗೊಳ್ರಿ. ಒಂದು ಬಿಟ್ಟು ಹತ್ತು ಸಲ ಯೋಚನೆ ಮಾಡಿ ಡಿಸಿಷನ್ಸ್ ನ ತಗೊಳ್ರಿ. ಅದರಿಂದ ನಿಮ್ಗೆ ಏನು ಸಮಸ್ಯೆಗಳಿದೆಯಲ್ಲ ಅವೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಕೆಲವರು ಪಂಜರದಲ್ಲಿ ಸಿಕ್ಕಿ ಹಾಕೊಂಡ್ ಬಿಟ್ಟಿದ್ದೀರಾ, ಹಾಗೆ ಇನ್ನು ಕೆಲವರನ್ನು ಪಂಜರದಲ್ಲಿ ಇರಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀರಾ. ಅಂದ್ರೆ ಅದು ಪಕ್ಷಿನೇ ಆಗಿರ್ಲಿ, ಮನುಷ್ಯರೇ ಆಗಿರ್ಲಿ, ಪ್ರಾಣಿಗಳೇ ಆಗಿರ್ಲಿ, ಯಾರೇ ಆಗಿರ್ಲಿ, ನೀವು ಫೋರ್ಸ್ಫುಲಿ ಅವರನ್ನು ನಿಮ್ಮ ಜೀವನದಲ್ಲಿ ಇರಿಸ್ಕೊಳ್ಳೋದಕ್ಕೆ ಹೊರಟಿದ್ದೀರಾ. ಅವ್ರ ಮನ್ಸಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೀವು ಮುಂದುವರೆದ್ರೆ ಆ ಸಂಬಂಧಗಳು ನಿಮ್ಮ ಜೀವನದಲ್ಲಿ ಉಳಿತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಫೋರ್ಸ್ಫುಲಿ ನೀವು ಯಾರನ್ನೇ ಆಗ್ಲಿ ಏನನ್ನೇ ಆಗ್ಲಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಒಂದೊಂದ್ಸಲಿ ನೀವು ತುಂಬಾನೇ ಇಷ್ಟಪಟ್ಟಿರ್ತೀರಾ ವಸ್ತುನ, ಅದು ಗಾಜಿಂದಾಗಿತ್ತು ಅಂತಾನೆ ಇಟ್ಕೊಳ್ಳಿ, ಅದನ್ನ ಎಷ್ಟು ಜೋಪಾನ ಮಾಡಿರ್ತೀರ ಅಂದ್ರೆ ಮಿಸ್ ಆಗಿ ನಿಮ್ ಕಟ್ ಕೈ ಟಚ್ ಆಗಿ ಬಿದ್ದ್ಬಿಡ್ಬೋದಲ್ವಾ, ಹೊಡೆದೋಯ್ತು ಅಂದ್ರೆ ಮುಗೀತು. ಹಾಗೇನೆ ಜೀವನ ಅನ್ನೋದು ಕೂಡ ಹಾಗೇನೆ, ಜೀವನದಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಹಾಗೇನೆ. ನೀವು ಫೋರ್ಸ್ಫುಲಿ ಅವ್ರನ್ನ ಇಟ್ಕೊಳ್ಳೋ ಎಷ್ಟು ಹಿಡ್ಕೊಳ್ಳೋದಕ್ಕೆ ಹೋಗ್ತೀರೋ ಅವ್ರಿಗೆ ಅಷ್ಟು ಉಸಿರು ಕಟ್ಟದಂಗಾಗುತ್ತೆ, ಅಷ್ಟೇ ಜಲ್ದಿ ಅವ್ರು ನಿಮ್ ಜೀವನದಿಂದ ಹೊರಗೆ ಹೋಗ್ತಾರೆ. ಹಾಗಾಗಿ ಯಾರನ್ನೇ ಆಗ್ಲಿ ಪ್ರೀತಿಯಿಂದ ಗೆಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಕೆಲವರು ನಿಮ್ ಜೀವನದಲ್ಲಿ ತಾವಾಗ್ತಾವೇ ಕಿತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಅದು ಪ್ರೀತಿ ವಿಷಯದಲ್ಲೇ ಆಗಿರಬಹುದು, ಸಂಬಂಧಗಳ ವಿಷಯದಲ್ಲೇ ಆಗಿರಬಹುದು, ಇನ್ಯಾವುದೇ ವಿಷಯದಲ್ಲಿನೂ ಆಗಿರಬಹುದು, ಆಯ್ತಾ? ಹೋಗಿದ್ದಾರೆ ಅಂದ್ರೆ ಹೋಗಿರ್ಲಿ, ಫೋರ್ಸ್ಫುಲಿ ಕರ್ಕೊಂಬಂದು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದ್ರಿಂದ ನಿಮ್ಮ ನೆಮ್ಮದಿನೂ ಹಾಳು, ಅವರ ನೆಮ್ಮದಿನೂ ಹಾಳು. ಅದು ಇನ್ಯಾವುದೋ ಆ ಸಮಸ್ಯೆಗೆ ಕಾರಣವಾಗಬಹುದು. ಹಾಗಾಗಿ ಜೀವನದಲ್ಲಿ ಯಾರನ್ನು ಫೋರ್ಸ್ ಇರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಿಮ್ಮ ನಂಬಿಕೆ, ಶ್ರದ್ಧೆ, ಸಬೂರಿ ಅಂದ್ರೆ ತಾಳ್ಮೆ ಮತ್ತು ನಂಬಿಕೆಗೆ ಏನು ಕಾಯ್ತಾ ಇದ್ರಲ್ಲ ಅದಕ್ಕೆ ನಿಮ್ಗೆ ಫಲ ಕೊಡ್ತಕ್ಕಂತ ಸಮಯ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ ಕಡೆ ಒಂದೊಂದ್ ಸಮಸ್ಯೆ ಉತ್ತರ ಅನ್ನೋದೇ ಇಲ್ಲ, ಆದ್ರೂನು ನೀವು ಬಾಬಾರವ್ರನ್ನ ನಂಬ್ಕೊಂಡು ತಾಳ್ಮೆಯಿಂದ ಕಾಯ್ತಿದ್ದೀರ, ನನ್ಗೂ ಒಂದ್ ಒಳ್ಳೆ ದಿನ ಬರುತ್ತೆ, ನನಗೂ ಒಳ್ಳೇದಾಗೆ ಆಗುತ್ತೆ, ಬಾಬಾರವ್ರು ಬೆಳಕನ್ನ ನೀಡ್ತಾರೆ, ಈ ಸಂಕಷ್ಟಗಳಿಂದ ಹೊರಗ್ ತರ್ತಾರೆ. ಅದು ಯಾವ್ದೇ ವಿಷಯಕ್ಕಾಗಿದ್ರು ನೀವು ಈ ಟ್ಯಾರೋಟ್ನ ಕೇಳ್ತಿದ್ದೀರಿ ಅಂದ್ರೂನು ಆ ಏನೇ ಆಗಿರ್ಲಿ ಅದು ಬಾಬಾರವ್ರಿಗೆ ಅರ್ಥ ಆಗಿದೆ, ಆ ಸಮಯಕ್ಕೆ ಸರಿಯಾಗಿ ನಾನ್ ಕೊಡೋದಕ್ಕೆ ರೆಡಿ ಇದ್ದೀನಿ, ಆಯ್ತಾ? ಈ ನಂಬಿಕೆಗೆ ನಾನು ವ್ಯಾಲ್ಯೂನ ಕೊಟ್ಟೆ ಕೊಡ್ತೀನಿ, ತಾಳ್ಮೆಯಿಂದ ಕಾಯಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ನಂಬಿಕೆಗೆ ಮೋಸ ಆಗೋದಕ್ಕೆ ನಾನ್ ಬಿಡೋದಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೇನೆ ಸ್ನೇಹಿತರೆ, the three of magics card ಬಂದಿದೆ. ಅಂದ್ರೆ ನೀವು ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸ, ಒಳ್ಳೆಯ ಯೋಚನೆ ಹಾಗೂ ಒಳ್ಳೆಯ ಮಾತುಗಳು ಅದು ನಿಮಗೆ ಫಲದ ರೂಪದಲ್ಲಿ ಬರ್ತಿದೆ. ಈಗ ಉದಾಹರಣೆಗೆ ಹೇಳೋದಾದ್ರೆ ನಿಮಗೆ ಜಾಬ್ ಆಗಿರ್ಲಿ, ಒಳ್ಳೊಳ್ಳೆ ಒಳ್ಳೆ ಒಳ್ಳೆಯ ರಿಲೇಶನ್ಶಿಪ್ ಆಗಿರ್ಲಿ, ನಿಮ್ಮ ಅನ್ಎಕ್ಸ್ಪೆಕ್ಟೆಡ್ ಅಮೌಂಟ್ ಬರೋದಾಗಿರ್ಲಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸರ್ಪ್ರೈಸಿಂಗ್ ಆಗಿ ಏನಾದ್ರೂ ಸಿಗೋದಾಗಿರ್ಲಿ, ಆಮೇಲೆ ಟ್ರಿಪ್ಗಳಿಗೆ ಹೋಗೋದಾಗಿರ್ಲಿ, ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗೋದಾಗಿರ್ಲಿ, ಆಮೇಲೆ ಮನೆಗೆ ಪ್ರಾಣಿ ಪಕ್ಷಿಗಳನ್ನ ತರೋದಾಗಿರ್ಲಿ, ನಿಮ್ಮ ತಂದೆ ತಾಯಿಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೇನೋ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡೋದಾಗಿರ್ಲಿ, ನಿಮ್ಮ ಮನೇಲಿ ಒಂದು ಮಗುವಿನ ಜನನ ಆಗಿರ್ಲಿ, ನೀವು ಮಾಡಿರ್ತಕ್ಕಂತಹ ಈ ಮೂರು ಪುಣ್ಯ ಕೆಲಸಗಳಿಂದ ನಿಮಗೆ ಫಲ ಸಿಗ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಮಾಡಿರ್ತಕ್ಕಂತಹ ಒಳ್ಳೆಯ ಸೇವೆ, ಒಳ್ಳೆಯ ಯೋಚನೆ, ಒಳ್ಳೆಯ ಕೆಲಸಗಳು ನಿಮಗೆ ಶೀಘ್ರವಾಗಿ ಈ ಎಲ್ಲಾ ರೂಪಗಳಿಂದ ನಿಮಗೆ ಬಳಿ ಬರ್ತಾ ಇದೆ ವಾಪಸ್ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದು ಇವಿಷ್ಟೇ ಅಂತ ಅಲ್ಲ ವಿಷಯಗಳು, ಇನ್ನು ನೀವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ನಿಮ್ಗೆ ಏನ್ ಬೇಕು? ಈಗ ನನಗೆ ಉದಾಹರಣೆ ಕೊಟ್ಟು ಹೇಳೋದಾದ್ರೆ, ನಿಮಗೇನಾದ್ರೂ ಬೈಕ್ ಬೇಕಾಗಿರುತ್ತೆ, ಕಾರ್ ಬೇಕಾಗಿರುತ್ತೆ, ಎಕ್ಸೆಟ್ರಾ ಏನೇ ಆಗಿರ್ಲಿ, ನೀವು ತುಂಬಾ ಒಳ್ಳೆಯವರು ಅಂತಂದ್ರೆ ಅದು ಬರ್ತಕ್ಕಂಥ ಸಮಯ ಬಂದಿದೆ, ಶೀಘ್ರದಲ್ಲಿ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವೊಂದು ವಿಷಯಗಳನ್ನ ನಾನು ಮಿಸ್ ಮಾಡಿರ್ಬಹುದು, ಹೇಳೋದನ್ನ ಮೆನ್ಷನ್ ಮಾಡಿಲ್ದೇ ಇರಬಹುದು, ಆದ್ರೆ ನಿಮ್ಮ ಮನಸ್ಸು ಒಳಗಡೆ ಅದಿತ್ತು ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಫಲ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವ್ರಿಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಕಟ್, ಕ್ಲಿಯರ್, ಕ್ಯಾನ್ಸಲ್ ಅಂತ ಹೇಳ್ತಿದ್ದಾರೆ. ಇದು ಯಾಕೆ ಅಂತಂದ್ರೆ ಕೆಲವೊಂದು ಪಾಸ್ಟ್ ಲೈಫ್ ನಲ್ಲಿ ಇರ್ತಕ್ಕಂಥ ಮೆಮೊರೀಸ್ ಇಂದಾನು ನಮ್ಗಳಿಗೆ ಬರ್ತಕ್ಕಂಥ ಅಬಂಡೆಂಟ್ ಸಮೃದ್ಧಿನ ನಾವು ತಡೆದ ತಡೆನ ಹಿಡ್ದಿರ್ತೀವಿ. ಅವ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ನಮ್ಗೇನು ಸಿಗೋದಿಲ್ಲ ಅಂತ ಅಂದಾಗ, ಅವ್ರು ವಾಪಸ್ ಬರೋದಿಲ್ಲ ಅಂದಾಗ, ಅದರಿಂದ ನಮಗೆ ಆಗಿರ್ತಕ್ಕಂಥ ಲಾಸಸ್ ರಿಕವರಿ ಆಗೋದಿಲ್ಲ ಅಂದಾಗ ಯೋಚನೆ ಮಾಡಬಾರ್ದು. ಒಂದು ಸಮಸ್ಯೆ ಅಂತಂದ್ರೆ ಅದಕ್ಕೆ ಬಗೆಹರಿತಕ್ಕಂತಹ ಅದಕ್ಕೊಂದು ಸೊಲ್ಯೂಷನ್ ಅನ್ನೋದಿರುತ್ತೆ, ಅದ್ರ ಮೇಲೆ ಫೋಕಸ್ ಮಾಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೇನೆ ಮೆಡಿಟೇಷನ್ಸ್ ನ ಮಾಡಿ ಈ ಒಂದು ಸಮಸ್ಯೆಗಳಿಂದ ಹೊರಗ್ ಬರೋದಕ್ಕೆ, ಆಮೇಲೆ ಬೇರೆ ಬೇರೆ ರೀತಿ ಪ್ರಯತ್ನಗಳನ್ನ ಮಾಡಿ, ಬೇರೆ ಬೇರೆ ರೀತಿಯ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ರಿ, ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡ್ಕೊಳ್ರಿ, ಕರೆಕ್ಟ್ ಆಗಿರ್ತಕ್ಕಂಥ ಜನರ ಸವಾಸಗಳನ್ನ ಮಾಡ್ರಿ.
ಇದ್ರಿಂದ ನಿಮ್ಗೆ ಆಗಿರ್ತಕ್ಕಂತ ಏನ್ ಲಾಸಸ್ ಆಗಿದೆಯಲ್ಲ ಅದು ಎಲ್ಲಾನು ರಿಕವರಿ ಆಗತಕ್ಕಂತ ಚಾನ್ಸಸ್ ಜಾಸ್ತಿ ಇದೆ. ಒಂದೇ ಏನೋ ಒಂದು ಸೀನ್ ನಡೆದಿದೆ ಅಂತಂದ್ರೆ ಅದ್ರಿಂದನೇ ಜೀವನ ಮುಗ್ದೋಯ್ತು ಅಂತೆಲ್ಲ ಡಿಸೈಡ್ ಮಾಡೋದಕ್ಕೆ ಹೋಗ್ಬೇಡಿ, ಆಯ್ತಾ? ಅದ್ರಿಂದ ಹೊರಗ್ ಬನ್ನಿ, ಅದನ್ನೆಲ್ಲ ಕಟ್ ಅಂಡ್ ಕ್ಲಿಯರ್ ಕ್ಯಾನ್ಸಲ್ ಮಾಡ್ಬಿಡಿ. ಹೊಸದೊಂದು ನಿಮ್ಮ ಜೀವನದಲ್ಲಿ ಬರೋದಕ್ಕೆ welcome ಮಾಡ್ರಿ, ಹೊಸ ಜೀವನನ ಕಟ್ಕೊಳ್ಳಿ. ನನ್ನ ಆಶೀರ್ವಾದ ಕೃಪೆಯಿಂದ ನಿಮ್ಗೆ ಎಲ್ಲಾನು ಒಳ್ಳೇದಾಗುತ್ತೆ. ಹಾಗಂತೇಳಿ ಈಗ ಆಲ್ರೆಡಿ ಕೆಟ್ಟದ್ ಮಾಡಿದ್ಯಲ್ಲ, ಇನ್ನು ಏನ್ ನೀನ್ ಒಳ್ಳೇದ್ ಮಾಡೋದಕ್ಕೆ ಇನ್ನೇನು ಉಳಿಸಿದೆ ಅಂತ ನೀವು ಬಾಬಾರವರಿಗೆ ಕೇಳಬಹುದು. ಕರ್ಮಗಳನ್ನ ನಾವು ಅನುಭವಿಸಲೇಬೇಕಾಗಿರೋದ್ರಿಂದ ಕರ್ಮಗಳು ಮುಗಿದ ನಂತರ ನೀವು ಆ ಕರ್ಮದ ಟೈಮ್ ನಲ್ಲಿ ನೀವು ಮಾಡಿರ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳು ನಿಮಗೆ ಈಗ ಅರ್ಧ ಸಮಸ್ಯೆಗಳನ್ನ ಕಮ್ಮಿ ಮಾಡಿದೆ ಅಂತಾನೆ ಹೇಳ್ಬಹುದು. ನೀವು ಅನ್ಸಿರ್ಬಹುದು ನಿಮ್ಗೆ ಈ ಆಕಾಶನೇ ಭೂಮಿ ಮೇಲೆ ಬಿದ್ದ್ಬಿಟ್ಟಿದೆ ಅನ್ನೋ ರೇಂಜಿಗೆ ನಿಮಗೆ ಸಮಸ್ಯೆ ದೊಡ್ಡದಾಗಿ ಕಾಣ್ತಿರಬಹುದು. ಬಾಬಾರವರ ಒಂದು ಪ್ರೊಸೀಜರ್ ನಿಮಗೆ ಅರ್ಥ ಆಗೋದಿಲ್ಲ. ನಿಮ್ಗೆ ಏನ್ ಬೇಕೋ ಅದನ್ನ ನಾನು ಕೊಡ್ತೀನಿ, ನನ್ನ ಟೈಮಿಂಗ್ ನ ನೀವು ರೆಸ್ಪೆಕ್ಟ್ ಮಾಡಿ. ಆದಷ್ಟು ಆ ನೆಗೆಟಿವಿಟಿಯಿಂದ ಹೊರಗ್ ಬನ್ನಿ, ನೀವು ಒಳ್ಳೇದ್ರ ಮೇಲೆ ಫೋಕಸ್ ಮಾಡ್ರಿ, ನಿಮಗೆ ಏನ್ ಬೇಕೋ ಅದು ಸಿಗುತ್ತೆ. ಈಗ ಪಾಸ್ಟ್ ನ ನೀವು ಹೊತ್ತುಕೊಂಡು ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಬರ್ಬೇಕಾಗಿರೋ, ಮುಂದೆ ಬರ್ಬೇಕಾಗಿರೋ ಅದಕ್ಕಿಂತ ಉತ್ತಮವಾಗಿರ್ತಕ್ಕಂಥದ್ದೇನು ಬರ್ಬೇಕಾಗಿದೆ ಅದನ್ನ ನೀವು ತಡೆ ಹಿಡಿತಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ನನ್ನ ಪ್ರೊಸೀಜರ್ನ ನೀವು ಅರ್ಥ ಮಾಡ್ಕೊಂಡು ನೀವು ಮುಂದುವರೆದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸ್ನೇಹಿತರೆ, ನೀವು ತಪ್ಪದೆ ಮಾಡ್ಬೇಕಾಗಿರೋ ಕೆಲಸ ಏನು ಅಂತಂದ್ರೆ ಸಾಯಿ ಸಚ್ಚರಿತೆ ಪಾರಾಯಣ ಮಾಡ್ರಿ. ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತೆ, ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅವಾಗ ನಿಮ್ಗೆ ಕಟ್ ಅಂಡ್ ಕ್ಲಿಯರ್ ಕ್ಯಾನ್ಸಲ್ ನ ಮಾಡ ಮಾಡೋದಕ್ಕೆ ಸರಳವಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ ಕೆಲವರಿಗೆ ನೀವು ನೀವಾಗಿರ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ತುಂಬಾನೇ ಟ್ರಿಗರ್ ಮಾಡ್ತಕ್ಕಂತಹ ಜನರಿದ್ದಾರೆ ನಿಮ್ ಜೀವನದಲ್ಲಿ. ನಿನ್ ಕೈನಲ್ಲಿ ಏನಾಗುತ್ತೆ ಆಗಲ್ಲ ಅನ್ನೋದಾಗಿರ್ಲಿ, ಆಮೇಲೆ ಅತಿಯಾದ ಒಳ್ಳೆತನ ಅತಿಯಾದ ಕೆಟ್ಟತನನು ಒಳ್ಳೇದಲ್ಲ ಅಂತಾನು ಹೇಳ್ತಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ಮಾತನಾಡೋ ಟೈಮ್ನಲ್ಲಿ ಮಾತನಾಡ್ಬೇಕು, ಇನ್ನು ಕೆಲವೊಂದು ಸಂದರ್ಭದಲ್ಲಿ ಮೌನವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಮೌನವಾಗಿರ್ಬೇಕು. ಎಲ್ಲಿ ಯಾವಾಗ ಹೇಗೆ ಮಾತನಾಡ್ಬೇಕು, ಹೇಗೆ ಇರ್ಬೇಕು, ನಮ್ಮನ್ನ ನಾವು ಹೇಗೆ ಬಿಲ್ಡ್ ಮಾಡ್ಕೋಬೇಕು ಅನ್ನೋದು ಕೂಡ ಒಂದು ಮುಖ್ಯವಾದ ವಿಷಯವಾಗಿರುತ್ತಲ್ವಾ. ಕೆಲವ್ರು ಏನಂತಾರೆ, ಅವ್ರು ಬರ್ತಿದ್ರನೆ ಅವ್ರ ಲೆವೆಲ್ ನೋಡು ಅಂತ ಹೇಳ್ತಾರೆ. ಅವ್ರು ಜಾಸ್ತಿ ಮಾತಾಡೋದೇ ಬೇಡ, ಅವ್ರ ಕಣ್ಣಲ್ಲೇನೆ ಅವ್ರ ಪ್ರಶ್ನೆಗಳಿಗೆ ಉತ್ತರ ಸಿಕ್ಬಿಟ್ಟಿರುತ್ತೆ. ಆ ತರ ನೀವು ನೀವಾಗಿರ್ರಿ, ಪರಿಸ್ಥಿತಿಗಳು ಏನೇ ಇರ್ಲಿ ಕುಗ್ಗೋದಕ್ಕೆ ಹೋಗ್ಬೇಡಿ. ನೀವು ಎಷ್ಟೊಂದ್ ಜನ ಎಷ್ಟು ಸ್ಟ್ರಿಕ್ಟ್ ಆಗಿದ್ದೀರಿ ಅಂತಂದ್ರೆ, ನಾನ್ ನ್ಯಾಯವಾಗಿದ್ದೀನಿ ಅಂದ್ಮೇಲೆ ನಾನ್ ಯಾರಿಗೂ ಎದುರುದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ನನಗೆ ಏನ್ ಬೇಕು ಅದೆಲ್ಲ ಬಾಬಾರವ್ರು ಕೊಡ್ತಾರೆ ಅಂತೇಳಿ ನ್ಯಾಯ ಮಾರ್ಗದಲ್ಲಿದ್ದೀರಾ, ನೀವು ನೀವಾಗಿದ್ದೀರಾ. ಇದೇ ರೀತಿ ನೀವು ಮುಂದುವರಿಯಿರಿ. ಇದರಿಂದನೇ ನಿಮಗೆ ಇನ್ನು ನಿಮ್ಮ ಪುಣ್ಯದ ಗಂಟು ಜಾಸ್ತಿ ಆಗುತ್ತೆ, ನಿಮ್ಮ ಆಸೆಗಳು ಈಡೇರೋದಕ್ಕೆ, ನಿಮ್ಮ ಕನಸುಗಳು ನನಸಾಗೋದಕ್ಕೆ ಸಹಾಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಎಷ್ಟು ದಯಾಮಯಿಗಳಾಗಿದ್ದೀರಿ ಅಂತಂದ್ರೆ, ನಿಮ್ಮ ತನನೂ ನೀವು ಕೆಲವೊಂದು ಸಂದರ್ಭದಲ್ಲಿ ಅವರಿಗೋಸ್ಕರ ಸ್ಯಾಕ್ರಿಫೈಸ್ ನ ಮಾಡಿದೀರಾ, ಅವ್ರಿಗೋಸ್ಕರ ಅವರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ತುಂಬಾನೇ ನಿಮ್ಮನ್ನ ನೀವು ಕುಗ್ಗಿಸ್ಕೊಂಡ್ಬಿಟ್ಟಿದ್ದೀರಾ. ಅಷ್ಟೆಲ್ಲ ಮಾಡಿದ್ರು ಅವರು ನಿಮ್ಮನ್ನ ಅರ್ಥ ಮಾಡ್ಕೊಂಡ್ಲಿಲ್ಲಂಗೆ ಆ, ನಿಮ್ಮಿಂದ ದೂರ ಹೋಗಿದ್ದು ಉಂಟು. ಆದ್ರೂನು ನೀವು ಕುಗ್ಗದೆ ಬಾಬಾ ಒಂದು ಪ್ರೊಸೀಜರ್ನ ಇಟ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ಅಂತೇಳಿ ಮತ್ತೆ ವಾಪಸ್ಸು ಆ, ನೀವು ಆ ಒಂದು ಯೋಚನೆಯಲ್ಲೇ ಇರ್ಲಿಲ್ದಂಗೆ ನೀವು ನೀವಾಗಿದ್ದೀರಾ. ನನ್ ಬಾಬಾ ನನಗೆ ಒಳ್ಳೇದನ್ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಕಾಯ್ತಾ ಇದ್ದೀರಾ. ಖಂಡಿತವಾಗ್ಲೂ ಅದಕ್ಕೆ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ.
ನೀವು ಹೀಗೆ ನನ್ನ ಆರಾಧನೆನ ಮುಂದುವರಿಸ್ಕೊಂಡು ಹೋಗ್ರಿ, ನಿಮ್ಮ ತನನ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ. ಇದ್ರಿಂದನೇ ನಿಮ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗೋದು, ರೆಸ್ಪೆಕ್ಟ್ ಕೂಡ ಜಾಸ್ತಿ ಆಗ್ತಾ ಇರೋದು ಇದಕ್ಕೇನೆ. ನೀವು ಯಾವತ್ತಿಗೂ ಒಬ್ರಿಗೊಂದು ಒಬ್ರಿಗೊಂದು ಮಾಡಿದವರಲ್ಲ, ಎಲ್ಲರನ್ನೂ ಅಷ್ಟೇ ಪ್ರೀತಿಗಳಿಂದ, ಆದರಗಳಿಂದ, ಗೌರವಗಳಿಂದ ಆದರಿಸ್ತೀರಾ, ನೋಡ್ಕೊಳ್ತಿದ್ದೀರಾ, ರೆಸ್ಪೆಕ್ಟ್ ಮಾಡ್ತಿದ್ದೀರಾ. ಈ ಒಳ್ಳೆತನನೇ ನಿಮಗೆ ಒಂದು ಲೆವೆಲ್ ಅಲ್ಲಿ ಇಟ್ಟಿರೋದು, ಹಾಗೇನೆ ಇರ್ತೀರಾ ಕೂಡ. ನಿಮ್ಗೆ ಇದಕ್ಕಿಂತ ಹೆಚ್ಚಿನಾಗಿ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ಬಿ ಅಸರ್ಟಿವ್ ಕಾರ್ಡ್ ಆನ್ಸರ್. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.